ಕುಕ್ಕಿಂಗ್ ಎರಡೂ ಇದೆ. ಆ್ಯಂಡ್ ನಮ್ಮ ಮನೇಲಿ ನಾವು ಒಂದು ಕಂಫರ್ಟ್ ಝೋನಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ, ಬಟ್ ಇಲ್ಲಿ ಆ ಕಂಫರ್ಟ್ ಝೋನ್ ಇಲ್ಲ. ಟಾರ್ಚರ್ ಕೊಡ್ತಾ ಇರ್ತಾರೆ, ಹಿಂಸೆ ಕೊಡ್ತಾ ಇರ್ತಾರೆ. ಆ ಹಿಂಸೆಯಲ್ಲಿ ನಾವು ಒಂದು ಅಡುಗೆ ಮಾಡೋದು ಒಂದು ಬಿಗ್ ಚಾಲೆಂಜ್. ಸೊ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಇವತ್ತಿನ ಶೋ ಅಲ್ಲಿ ನಕ್ಕಿರೋ ಅಷ್ಟು ನನ್ನ ಲೈಫಲ್ಲೇ ನಕ್ಕಿಲ್ಲ ಅನ್ಕೊಂತಿದ್ದೀನಿ. ಯಾಕಂದರೆ I am a very serious guy. ತುಂಬ ಒಂಥರ ಸ್ಟ್ರೆಸ್ ಎಲ್ಲ ಕಮ್ಮಿ ಆದಂಗೆ ಅನ್ನಿಸ್ತು ನನಗೆ ಇವತ್ತು. ಸೊ ಅದೇ ನಿಮಗೂ ಆಗುತ್ತೆ ಅಂತ ಗ್ಯಾರಂಟಿ ಹೇಳ್ತೀನಿ, because ಎಲ್ಲರ ಲೈಫ್ ಸ್ಟೈಲಲ್ಲೂ ತುಂಬ ಸ್ಟ್ರೆಸ್ ಇದೆ ಇವಾಗ. Laughter is very good for health ಅಂತ ಹೇಳ್ತಾರೆ, ಅದು ನಿಜ. ಒಂದು ಅರ್ಧ ಗಂಟೆ 1 ಅವರ್ ನಕ್ಕಿದ್ರೆ ತುಂಬ ಹೆಲ್ದಿ ಆಗಿರ್ತೀರ. ಈ ಶೋ ನೋಡಿ ನಾಳೆಯಿಂದ you will enjoy your day. Thank you.
ಕಾವ್ಯ ಅವರೇ, ನೀವು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ನೋಡಿದಾಗ ಇನ್ನೂ ಸಿಕ್ಕಾಪಟ್ಟೆ ಮಜಾ ಮಾಡ್ತೀರಾ. ಸೊ ಎಲ್ಲರೂ ಶೋ ನೋಡಿ ಎಂಜಾಯ್ ಮಾಡಿ. Thank you very much.
ಕೊನೆಯದಾಗಿ ಪ್ರಶಾಂತ್ ಅವರೇ, ನೀವೆರಡು ಮಾತಾಡಿ.
ಆ್ಯಕ್ಚುಲಿ ಅವ್ರು ಸ್ವಲ್ಪ ನಗ್ನಗ್ತಾ ಆಟ ಆಡ್ತಾ ಎಲ್ಲ ಕುಕ್ ಮಾಡ್ತಾ ಇದ್ದಾರೆ. ನಂಗೆ ಸ್ವಲ್ಪ ಕಷ್ಟ. ಈ ಒಂದು ವರ್ಷದಲ್ಲಿ ನಾನು ಒಂದು ಗಂಭೀರ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ. ನನಗೆ I have to let that go, let my self ಅಂತ ಹೇಳಲ್ಲ, personality go. So being a classical dancer, ನನಗೆ ಒಂಥರ I can let go. ತುಂಬ ಹುಚ್ಚುಚ್ಚಂಗೆ ಆಡೋದು, ತುಂಬ ಜೋರಾಗಿ ನಗೋದು ಎಲ್ಲ ಆಗೋದಿಲ್ಲ ನನಗೆ. So this is an experience and I am trying to let go. ಎಲ್ಲರಿಂದ ಆ್ಯಕ್ಚುಲಿ ಕಲಿತಾ ಇದ್ದೀನಿ ಇಲ್ಲಿ. So hopefully every episode I am going to enjoy more and entertain more. Thank you.
Nivedita Gowda.
ಈ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರ ಜೊತೆಗೆ ಹೆಚ್ಚು ಕಲಿಯೋಕ್ಕಾಗುತ್ತೆ ನನಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಒಳ್ಳೆ ಅಡುಗೆ ಮಾಡುವಂಥ ಹಲವಾರು ಶೆಫ್ಗಳು ಈ ಕಾರ್ಯಕ್ರಮದಲ್ಲಿದ್ದಾರೆ. ಜೊತೆಗೆ ನೋಡೋ ಜನಕ್ಕೆ ಏನೇ ಅಂತಂದರೆ, ಆ ಅಡುಗೆ ಮಾಡುವ ಸಮಯದಲ್ಲಿ ಅಲ್ಲಿ ಹುಟ್ಟುವಂಥ ಮನರಂಜನೆ ಇದೆಯಲ್ಲ, ಅದು ನಾನೇ ಈಗ ಒಂದು ಎಪಿಸೋಡ್ ಮಾತ್ರ ನಾವು ಮುಗಿಸಿದ್ದೀವಿ, ನಾಳೆ ಅದು ಟೆಲಿಕಾಸ್ಟ್ ಆಗ್ತಾ ಇದೆ. ಈಗಲೇ ನಮಗೆ ಗೊತ್ತಾಗ್ತಾ ಇದೆ ಬಹುಶಃ ಜನಕ್ಕೆ ಅದೆಷ್ಟು ಫನ್ ಆಗಿರ್ಬೋದು, ಎಷ್ಟು ಎಂಟರ್ಟೈನ್ ಇರ್ಬೋದು ಅಂತ. ನಾನಂತೂ ನಮ್ಮ ಈ ಕ್ವಾಟ್ಲೆ ಗ್ಯಾಂಗ್ ಅಂತ ಒಂದಿದೆ, ಅಡುಗೆನೇ ಬರದೇ ಇರುವಂಥ ಗ್ಯಾಂಗು, ಅವರನ್ನ ನೋಡಿ ಬಹುಶಃ ನಾನು ಆ ಗಿಚ್ಚಿಗಿಲಿಗಿಲಿ ಒಂದು ಸೀಸನಲ್ಲಿ ಎಷ್ಟು ನಗ್ತಾ ಇದ್ನೋ ಅಷ್ಟು ಒಂದು ದಿನದಲ್ಲಿ ನಾನು ನಕ್ಕಿದ್ದೀನಿ ಅಂತ ನನಗನ್ಸುತ್ತೆ. ಅಷ್ಟು ಫನ್ನಾಗಿ ಆ ಕಂಟೆಂಟ್ ಇದೆಯಲ್ಲ, ಅವರಿಬ್ಬರ ಕಾಂಬಿನೇಷನಿಂದ ಹುಟ್ಕೊಂಡಂಥ ಆ ಕಂಟೆಂಟ್ ಇದೆಯಲ್ಲ, ಆ ಕಂಟೆಂಟ್ ತುಂಬಾ ಫನ್ನಾಗಿದೆ. ಬಹುಶಃ ಜನ ಅದನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ.
ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ ಕೆಲಸ ಮಾಡಬೇಕಾದ್ರೆ. ಸೊ ಒಂದು ಹಾಫ್ ಆನ್ ಅವರ್ ಆಗಲಿ ಅಥವಾ ಒನ್ ಅವರ್ ಆಗಲಿ ಈ ಶೋ ನೋಡಿದಾಗ ಆ ಸ್ಟ್ರೆಸ್ ಏನಾಗುತ್ತೆ, ಅದು ರಿಲೀಫ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಶೋ ನೋಡಲೇಬೇಕು ಆ್ಯಂಡ್ ನೀವು ಸಪೋರ್ಟ್ ಮಾಡಲೇಬೇಕು. Thank you.
Thank you. ಈಗ ಕೆಲವು ನಿಮಿಷಗಳ ಕಾಲ ಫೋಟೋಶೂಟ್ ನಡೆಯಲಿದೆ.
ಎಲ್ಲ ಇಲ್ಲಿಂದನೇ ತಗೊಳ್ರಪ್ಪ ಹೋಗ್ರಿ.
ಗ್ರೂಪ್ ಫೋಟೋ ಅಷ್ಟೇ, ಮುಗೀತು.
ಎಲ್ಲರಿಗೂ ನಮಸ್ತೆ. ನಾನು ಇದು ಮೊದಲನೇ ಟೆಲಿವಿಷನ್.
ಕುರಿತು ನೀವೊಂದೆರಡು ಮಾತಾಡಿ.
ನಮಗೆ ಅನ್ಸುತ್ತೆ, ಓ ಮುಗ್ದೋಯ್ತಾ, ವಾರಕ್ಕೆ ಒಂದೇ ದಿನ ಶೂಟಿಂಗ್ ಅಂತ, because we love so much and enjoy so much. So ಎಲ್ಲರೂ ನೋಡಬೇಕು. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. Thank you.
Tukali ಸಂತ
ಹೇಳಬೇಕು, ಯಾಕೆಂದರೆ ಅಷ್ಟು ಸಿಕ್ಕಾಪಟ್ಟೆ ಚಾಲೆಂಜ್ ಇದೆ. ನಗ್ಸೋದೇ ಒಂದು ಚಾಲೆಂಜು, ಈ ಥರ ನಗ್ಸೋದು ತುಂಬ ಚಾಲೆಂಜು. ಯಾಕೆಂದರೆ ಏನಾದರೂ ಸೀರಿಯಸ್ ಆಗಿ ಮಾತಾಡ್ತಿದ್ರೆ ಈ ಥರ ನಗ್ತಾ ಇರ್ತಾರೆ ಕೆಲವರು. ಈ ನಗೋರ್ನೆಲ್ಲ ಇಟ್ಕೊಂಡು ನಾವು ಮಾಡ್ತಾ ಇರ್ತೀವಿ. Thank you, love you. ನಾನು ಯಾವಾಗಲೂ ತುಂಬ ಇಷ್ಟಪಡೋದು ಸ್ಕ್ರಿಪ್ಟ್ ಕಾಮಿಡಿ. ಅದು ಬಿಟ್ಟರೆ ನೆಕ್ಸ್ಟು ನಾನು ಇಷ್ಟಪಡ್ತಾ ಇರೋದು ಈ ಕ್ವಾಟ್ಲೆ ಕಿಚನು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ ನಮಗೆ. Thank you, love you. ದಯವಿಟ್ಟು ಮಿಸ್ ಮಾಡಿ ಈ ಶೋನ ನೋಡಿ ಗೆಲ್ಲಿಸಿ. ಅಣ್ಣ ಹೇಳ್ದಂಗೆ ಎಲ್ಲ ಕಾಯಿಲೆಗಳಿಗೂ ಮದ್ದು ಔಷಧಿ ನಗು. ದಯವಿಟ್ಟು ನಗುನ ಸ್ವೀಕರಿಸಿ, ನಿಮ್ಮ ರೋಗಗಳನ್ನೆಲ್ಲ ಹೋಗ್ಲಾಡಿಸಿ ಅಂತ ಕೇಳ್ಕೊಡ್ತಾ, thank you, love you, love you.
Actually ಅವ್ರು ಸ್ವಲ್ಪ ನಗ್ನಗ್ತಾ ಆಟ ಆಡ್ತಾ ಎಲ್ಲ ಕುಕ್ ಮಾಡ್ತಾ ಇದ್ದಾರೆ. ನಂಗೆ ಸ್ವಲ್ಪ ಕಷ್ಟ. ಈ ಒಂದು ವರ್ಷದಲ್ಲಿ ನಾನು ಒಂದು ಗಂಭೀರ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ. ನನಗೆ I have to let that go, let my self ಅಂತ ಹೇಳಲ್ಲ, personality go. So being a classical dancer ನನಗೆ ಒಂಥರ I can let go. ತುಂಬ ಹುಚ್ಚುಚ್ಚಂಗೆ ಆಡೋದು, ತುಂಬ ಜೋರಾಗಿ ನಗೋದು ಎಲ್ಲ ಆಗೋದಿಲ್ಲ ನನಗೆ. So this is an experience and I am trying to let go. ಎಲ್ಲರಿಂದ ಆ್ಯಕ್ಚುಲಿ ಕಲಿತಾ ಇದ್ದೀನಿ ಇಲ್ಲಿ. So hopefully every episode I am going to enjoy more and entertain more. Thank you.
Nivedita Gowda.